ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ರೂಪಣಾತ್ಮಕ ಪರೀಕ್ಷೆ ನಾಲ್ಕು ಹದಿನೈದು ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಕೆಳಗೆ ನೀಡಿರುವ ಭಿನ್ನರಾಶಿ ಸೂಚಿಸುವ ಭಾಗಗಳಿಗೆ ಬಣ್ಣ ಹಚ್ಚುವುದನ್ನು ಗಮನಿಸಿ ಅವುಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಿದೆ. ಸೊ ಇದಕ್ಕೆ ನಾಲ್ಕು ಅಂಕ ಕೊಟ್ಟಿದ್ದೀನಿ. ಇದು ನಾಲ್ಕು ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಮಗು ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮತ್ತು ಅದರಲ್ಲಿ ತುಂಬಿರುವ ಬಣ್ಣವನ್ನು ನೋಡಿ ಭಿನ್ನರಾಶಿ ರೂಪದಲ್ಲಿ ಬರೀಬೇಕಾಗುತ್ತೆ. ಸೊ ಇದಕ್ಕೆ ನಾಲ್ಕು ಅಂಕ. ಎರಡನೇ ಮೇನ್ ಕ್ವೆಶನ್, ಹೊಂದಿಸಿ ಬರೆಯಂತಿದೆ. ಎ ಭಾಗದಲ್ಲಿ ಕಾಣ್ಬೋದು ಪೂರ್ಣ ಭಾಗ, ಮುಕ್ಕಾಲು ಭಾಗ, ಕಾಲು ಭಾಗ, ಅರ್ಧ ಭಾಗ ಅಂತ ಕೊಟ್ಟಿದ್ದೀನಿ. ಸೊ ಇಲ್ಲಿ ಭಿನ್ನ ರಾಶಿ ರೂಪದಲ್ಲಿರುವಂತಹ ಸಂಖ್ಯೆಯನ್ನು ಗಮನಿಸಿ ಮಗು ಹೊಂದಿಸಬೇಕಾಗ್ತದೆ. ಸೊ ಇದಕ್ಕೆ ನಾಲ್ಕು ಅಂಕ. ಮೂರನೇ ಮೇನ್ ಪ್ರಶ್ನೆ ಎರಡು ಅಂಕಕ್ಕೆ ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ ಅಂತಿದೆ. ಸೊ ಇಲ್ಲಿ ಪದಗಳಲ್ಲಿ ಕೊಟ್ಟಿದ್ದೀನಿ, ಅದನ್ನು ಭಿನ್ನ ರಾಶಿ ರೂಪದಲ್ಲಿ ಸಂಖ್ಯೆಯನ್ನು ಸೂಚಿಸುವಂತೆ ಬರೀಬೇಕು. ಇದಕ್ಕೆ ಎರಡು ಅಂಕ. ಮುಂದಿನ ಪ್ರಶ್ನೆ ಮೂರು ಅಂಕಗಳಿಗೆ ಬಿಟ್ಟ ಸ್ಥಳ ತುಂಬಿರಿ. ಸೊ ಮೊದಲನೇದು ಹತ್ತು ಮಿಲಿಲೀಟರ್ಗೆ ಡ್ಯಾಶ್ ಸೆಂಟಿಮೀಟರ್. ಎರಡನೇ ಪ್ರಶ್ನೆ ನೂರು ಸೆಂಟಿಮೀಟರ್ಗೆ ಡ್ಯಾಶ್ ಮೀಟರ್. ಮೂರನೇದು ಸಾವಿರ ಮೀಟರ್ಗೆ ಸಾವಿರ ಮೀಟರ್ ದೂರವನ್ನು ಡ್ಯಾಶ್ ಕಿಲೋಮೀಟರ್ ಎಂದು ಕರೆಯುತ್ತೇವೆ. ಸೊ ಈ ಪ್ರಶ್ನೆಗೆ ಒಟ್ಟಾರೆ ಮೂರು ಅಂಕ. ಐದನೇ ಪ್ರಶ್ನೆ, ಆಯತದಲ್ಲಿ ನೀಡಿರುವ ಅಳತೆಯನ್ನು ಮಾಪಕದಲ್ಲಿ ಬಣ್ಣ ತುಂಬಿ ಗುರುತಿಸುವಂತಿದೆ. ಸೊ ಇದಕ್ಕೆ ಎರಡು ಅಂಕ. ಸೊ ಇಲ್ಲಿ ಕಾಣ್ಬೋದು ಮಾಪಕಗಳಿದ್ದಾವೆ ಎರಡು. ಸೊ ಕೆಳಗಡೆ ಅದರ ಅಳತೆಯನ್ನು ಸೂಚಿಸಿದೆ. ಸೊ ಮುನ್ನೂರು ಮಿಲಿಲೀಟರ್ ಮತ್ತು ಐದುನೂರು ಮಿಲಿಲೀಟರ್. ಸೊ ಈ ಅಳತೆ ಕೆಳಗೆ ಕೊಟ್ಟಿರುವಂತಹ ಅಳತೆಯನ್ನು ನೋಡಿಕೊಂಡು ಮಾಪಕದಲ್ಲಿ ಮಗು ಬಣ್ಣವನ್ನು ಹಚ್ಚುತ್ತಾ ಸೂಚಿಸಬೇಕಾಗ್ತದೆ. ಸೊ ಇದಕ್ಕೆ ಎರಡು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ ನಾನು ಹದಿನೈದು ಅಂಕಗಳನ್ನು ಬಳಸ್ಕೊಂಡು ಮೂರನೇ ತರಗತಿ ರೂಪಣಾತ್ಮಕ ನಾಲ್ಕು ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ವಿಡಿಯೋ ನೋಡ್ತೀರಾ, ಆದರೆ ಲೈಕ್ ಕೊಡೋದನ್ನು ಮರ್ತೇ ಬಿಡ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.